Hi, welcome back. ಇಲ್ಲಿ ನಾನು ಕೆಂಡತಡ್ಡಿ ರೆಸಿಪಿ ಹೇಳ್ತೀನಿ. ಸಿಹಿ ಕೆಂಡತಡ್ಡಿ ಹಾಗೂ ಖಾರದ ಕೆಂಡತಡ್ಡಿ. ಇದನ್ನು gendathadye ಅಂತಾರೆ, ಕೆಂಡತಡ್ಯೆ ಅಂತಾರೆ. ಇದು ಮಂಗಳೂರು ಸ್ಪೆಷಲ್ ಆ್ಯಕ್ಚುಲಿ. ತುಂಬ ಜನ ಮಾಡ್ತಾರೆ, ಎಲ್ಲ ಕಡೆಯೂ ಮಾಡ್ತಾರೆ. ನಾನಿಲ್ಲಿ ಏನು ಮಾಡಿದ್ದೀನಿ ಅಂದರೆ, ನೆನೆಸಿರೋ ಅಕ್ಕಿನ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿನ ನೆನೆಸಿ ಇಡಬೇಕು. ಬೆಳಗ್ಗೆನೇ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಬೇಕಾದ್ರೇ ರುಬ್ಕೊಂಡ್ರಾಯಿತು. ಹಾಗೆ ಅದಕ್ಕೊಂದು ಅರ್ಧ ಕಪ್, ಮುಕ್ಕಾಲು ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ನಾವು ಅದನ್ನು ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೋಬೇಕು. ಅದಾದಮೇಲೆ ಹಿಟ್ಟನ್ನು ಎರಡು ಸಪ್ರೇಟ್ ಮಾಡಬೇಕು, ಸ್ವೀಟಿಗೊಂದು ಖಾರಕ್ಕೊಂದು. ಇದಕ್ಕೆ ಬೆಲ್ಲನ ಕರಗಿಸಿ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ ಸ್ವೀಟ್ ಕೆಂಡತಡ್ಡಿಗೆ. ಸೊ ಇದು ಸ್ವೀಟ್ ಕೆಂಡತಡ್ಡಿ ಹಿಟ್ಟು. ಅದಕ್ಕೆ ಬೆಲ್ಲ, ನೀವು ಬೆಲ್ಲದ ಪುಡಿ ನಾನು ಆದ್ರೂ ಕಸ ಕಡ್ಡಿಗಳಿದ್ರೆ ಅಂತ ಸೋಸ್ಕೊಂಡೆ. ಹೀಗೆ ಒಂದು ಕಾವಲಿಗೆ ಸಾಸಿವೆ, ಉದ್ದಿನಬೇಳೆ, ಜೀರಿಗೆ, ಕಡಲೆಬೇಳೆ, ಹಾಗೆ ಸ್ವಲ್ಪ ಅದು ಸ್ವಲ್ಪ ಚಟ್ಪಟ ಅಂದಾಗ ಅದಕ್ಕೊಂದು ಸ್ವಲ್ಪ ಈರುಳ್ಳಿ ಹಾಕ್ಕೋಬೇಕು. ಹಾಗೆ ಒಣ ಕೊಬ್ಬರಿನ ಕಟ್ ಮಾಡಿ ಹಾಕ್ಕೋಬೇಕು. ಇದು ನಿಜವಾಗಿ ಬೆಂಕಿಯಲ್ಲಿ ಮಾಡೋದು, ಹೆಸರೇ ಕೆಂಡತಡ್ಯೆ ಅಂತ. ಇದನ್ನು ಬೆಂಕಿ ಒಲೆಯಲ್ಲಿ ಮಾಡಿ ಮೇಲ್ಗಡೆಯಿಂದ ಕೆಂಡ ಇದು ಕೊಡಬೇಕು. ಇದು ಈರುಳ್ಳಿನೂ ಹಾಕ್ಕೊಳ್ತಾ ಇದ್ದೀನಿ. ಮೇಲ್ಗಡೆಯಿಂದ ಕೆಂಡ ಮುಚ್ಚಬೇಕು, ಅಂದರೆ ಬೆಂಕಿಯ ಇದು. ಬಟ್ ನಮಗೆ ಸಿಟಿಯಲ್ಲೆಲ್ಲ ಇದ್ದಾಗ ಅದೆಲ್ಲ ಮಾಡೋಕ್ಕಾಗಲ್ಲ. ಹಾಗೆ ಗ್ಯಾಸಲ್ಲಿ ಮಾಡೋದಾದರೆ ಹೀಗೆ ಮಾಡ್ಬೋದು. ಕಾವಲಿಯಲ್ಲಿ ಮಾಡಬೇಕು, ಇಲ್ಲ ಬಾಣಲೆಯಲ್ಲಿ ಮಾಡ್ಬೋದು. ನಾನು ಕಬ್ಬಿಣದ ಕಾವಲಿ ಇದ್ದರೆ ತುಂಬ ಟೇಸ್ಟಿ ಆಗುತ್ತೆ ಅಂತ ಅದರಲ್ಲಿ ದಪ್ಪಕ್ಕೆ ಈ ಥರ ಹಿಟ್ಟನ್ನು ಹಾಕಿ, ಸ್ವೀಟ್ ಹಿಟ್ಟನ್ನು ಹಾಕಿದ್ದೀನಿ. ಅದನ್ನು ಈ ಥರ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಬದಿನೂ ಬೇಯಿಸ್ಕೋಬೇಕು. ಹಳ್ಳಿಗಳಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಇದರ ಮೇಲೆ ಕೆಂಡ ಇಟ್ಟು ಚೆನ್ನಾಗಿ ಬೇಯಿಸ್ತಾರೆ. ಇನ್ನು ಖಾರದ ಕೆಂಡ ತಡ್ಡಿಗೂ ಅಷ್ಟೇ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿ ಒಣ ಕೊಬ್ಬರಿನೂ ಸ್ವಲ್ಪ ಹಾಕ್ಕೋಬೇಕು. ಒಣ ಕೊಬ್ಬರಿ ಒಂಥರ ಒಳ್ಳೆ ಫ್ಲೇವರ್ ಕೊಡುತ್ತೆ. ಹಾಗೆ ಈರುಳ್ಳಿನ ಹಾಕ್ಕೋಬೇಕು. ಈರುಳ್ಳಿನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ಬಾಡಿದ ಮೇಲೇ ನಾವು ಖಾರದ ಹಿಟ್ಟನ್ನು ಕೂಡ ಹಾಕ್ಕೋಬೇಕು. ಬೆಲ್ಲ ಎಲ್ಲ ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕ್ಕೊಳ್ಳೋದು. ಇದು ನಿಜವಾಗಿ ಕೆಂಡದಲ್ಲಿ ಒಲೆಯಲ್ಲಿ, ಕಟ್ಟಿಗೆ ಒಲೆಯಲ್ಲಿ ಮಾಡಿದ್ರೇ ಚೆಂದ ಇದು. ಬಟ್ ನಮಗೆ ಸಿಟಿಯಲ್ಲಿದ್ದಾಗ ಅದಕ್ಕೆಲ್ಲ ವ್ಯವಸ್ಥೆಗಳಿರೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಥರ ಮಾಡ್ಕೊತೀವಿ. ಸೊ ಹೀಗೆ ಮಾಡಿ ಮುಚ್ಚಳ ಮುಚ್ಚಿ ಎರಡು ಬದಿನೂ ಬೇಯಿಸಿದರೆ ಸಿಹಿ ಮತ್ತು ಖಾರದ ಕೆಂಡತಡ್ಡಿ ರೆಡಿ ಆಗುತ್ತೆ. ನೀವು ಇದನ್ನು ಟ್ರೈ ಮಾಡಿ. ಸೊ ಸಿಟಿಲಿರೋರಿಗೆ ಈ ಥರ ಆದರೂ ಮಾಡಿ ಹಳೆ ಕಾಲದ ತಿಂಡಿಗಳನ್ನು ನಾವು ಇನ್ನೊಂದು ಸತಿ ರಿಮೈಂಡ್ ಮಾಡ್ಕೋಬೋದಲ್ವ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಹಾಗೆ ತಿನ್ಬೋದು, ಇನ್ನೂ ದಪ್ಪಕ್ಕೆ ಇದು ಮಾಡ್ಕೋಬೋದು ಪ್ರಿಪೇರ್. ಬಟ್ 2-3 ಜನ ಇದ್ದಾಗ ಜಾಸ್ತಿ ಖಾಲಿ ಆಗಲ್ಲ ಅಂತ ನಾನು ಇಷ್ಟು ತೆಳ್ಳಗೆ ಮಾಡಿದ್ದೀನಿ. ನೀವು ಇದನ್ನ ಟ್ರೈ ಮಾಡಿ. ಸೊ ಮುಂದಿನ ರೆಸಿಪಿ ಜೊತೆ ನಿಮಗೆ ನಾನು ಸಿಗ್ತೀನಿ. ಸೊ ಇನ್ನು ಯಾವ ಥರದ ರೆಸಿಪಿಗಳು ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಸ್ವೀಟ್ ಕೆಂಡತಡ್ಯೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗಿದ್ರೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.